ಮತ್ತು ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ನ ಆ, ನಾಯಕರುಗಳೇ, ವಿಶೇಷವಾಗಿ ಆದಿನಾರಾಯಣ ಸರ್ ಅವರೇ, ನೀಲ್ಕಂಠನವರೇ, ರಾಜೇಂದ್ರ ಗೌಡ್ರೆ, ಮಂಜಣ್ಣವರೇ, ಮತ್ತು ಅಕ್ಕಂದ್ರೆಲ್ಲರೂ ಇದ್ದೀರಿ. ತಮಗೆಲ್ರಿಗೂ ವಂದಿಸ್ತಾ, ಈ ಒಂದು ಡಿ ಟಿ ಶ್ರೀನಿವಾಸರನ್ನ ಯಾಕೆ ಅಭ್ಯರ್ಥಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂದರೆ, ಸುಮಾರು ಏಳು ವರ್ಷಗಳಿಂದ ನಮ್ಮ ಕಷ್ಟಗಳಿಗೆ ಸ್ಪಂದಿಸಿದ್ದಾರೆ. ವಿಶೇಷವಾಗಿ ಪದವೀಧರರಿಗೆ ಸ್ಪಂದಿಸಿದ್ದಾರೆ. ಅವರು ಮೊದಲು ಪದವೀಧರ ಕ್ಷೇತ್ರದಲ್ಲಿ ನಿಂತಂಥ ಸಂದರ್ಭದಲ್ಲಿಯೇ ಗೆಲ್ಲಬಹುದಾಗಿತ್ತು. ಆಗ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಿದ್ರು. ಆಗ ಮತ ಹಾಕ್ತಕ್ಕಂಥ ಒಂದು ವ್ಯವಸ್ಥೆ ಗೊತ್ತಿಲ್ಲದೆ ಸುಮಾರು ನಾಲ್ಕು ಸಾವಿರ ಮತಗಳು ಇನ್ವ್ಯಾಲಿಡ್ ಆಗಿತ್ತು. ಸೊ ಅದರಲ್ಲೂ ಕೂಡ ಆ ಒಂದು J D B J P ಅಭ್ಯರ್ಥಿಗೆ ನೇರವಾಗಿ ಒಂದು ಸ್ಪರ್ಧೆಯನ್ನು ಕೊಟ್ಟಂಥವರು ಕೇವಲ ಏಳ್ನೂರ ಐವತ್ತು ಮತಗಳಿಂದ ಇವರು ಸೋತಿದ್ದಾರೆ ಸ್ವತಂತ್ರ ಅಭ್ಯರ್ಥಿಯಾಗಿ. ಈಗ ಆನೆ ಬಲ ಬಂದಂಗೆ ನಮಗೆ. ಯಾಕೆ ಅಂತಂದ್ರೆ ನಮಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಆಗಿರೋದ್ರಿಂದ ನಮಗೆ ಒಂದು ದೊಡ್ಡ ಆ, ಬಲ ಬಂದಂಗಿದೆ. ಜೊತೆಗೆ ನಮ್ಮ ಸರ್ಕಾರನೂ ಅದೇ ಇರೋದ್ರಿಂದ ಎಲ್ರಿಗೂ ಕೂಡ ನಮ್ಮ ಶಿಕ್ಷಕರಿಗೆ ಈಗಾಗಲೇ ನಾವು ಅನುಭವಿಸ್ತಾ ಇರ್ತಕ್ಕಂಥ ಒಂದು ಸಮಸ್ಯೆಗಳನ್ನ ಆ, ಬಗೆಹರಿಸ್ಕೋಬಹುದು ಅಂತಕ್ಕಂಥ ಒಂದು ನಂಬಿಕೆ ನನಗೂ ಇದೆ. ಆ, ಜೊತೆಗೆ ಆ, ಈಗಾಗಲೇ ಅಣ್ಣವರೆಲ್ಲ ಹೇಳಿದ್ದಾರೆ, ಹದಿನೆಂಟು ವರ್ಷಗಳ ಕಾಲ ಒಬ್ಬ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿಕೊಂಡು ನಾವು ನಾವೆಲ್ಲ ದುಡ್ದಿರೋರೆ. ನಿನ್ನೆ ತಾನೇ ಪೇಪರ್ ಬಂದಿತ್ತು, ಅವರ ತಂಡ ಎಲ್ಲ ಒಡೆದೋಗಿದೆ ಅಂತ. ಸೊ ಕಾಂಗ್ರೆಸ್ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಸಣ್ಣ ಪುಟ್ಟ ವ್ಯವಹಾರಗಳು ಬರ್ತವೆ. ಬಂದಂತ ಸಂದರ್ಭದಲ್ಲಿ ನಾನು ಹದಿನೆಂಟು ವರ್ಷ ಸೇವೆ ಮಾಡಿದ್ರು ಕೂಡ ಯಾವುದೋ ಒಂದು ಸಣ್ಣ ಕಾರಣಕ್ಕೆ ನನ್ನನ್ನು ಮನೆಯಿಂದ ಹೊರಗೆ ಹೋಗಕ್ಕೆ ಹೇಳಿದ್ರು ಗೌರವಾನ್ವಿತರು. ಸೊ ಆ ರೀತಿಯಾಗಿರ್ತಕ್ಕಂಥ ಅಭ್ಯರ್ಥಿಗಳಲ್ಲ ಇವರು. ಈಗಿರ್ತಕ್ಕಂಥವ್ರು ನಮ್ಮ ಎಲ್ಲರನ್ನೂ ಕೂಡ ಒಂದುಗೂಡಿಸ್ಕೊಂಡು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥವ್ರಾಗಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ನಮ್ಮ ಡಿ ಟಿ ಸೀನನ್ನವರಿಗೆ ಪ್ರಥಮ ಪ್ರಾಶಸ್ತ್ಯ ಮತ ಕೊಡುವುದರ ಮೂಲಕ ಅವ್ರನ್ನ ಇಡೀ ಒಂದು ಕ್ಷೇತ್ರದಾದ್ಯಂತ ಈ ಒಂದು ಹೊಳೆ ಎದ್ದಿದೆ, ಗೆಲ್ಲೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಒಂದೇ ಪ್ರಥಮ ಪ್ರಾಶಸ್ತ್ಯ ಮತವನ್ನು ಕೊಟ್ಟು ಅವ್ರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳ್ತಾ, ಸೊ ಈ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.